42 842/1A ಒಂದು ಜಮೀನಿನಲ್ಲಿ 25 ವರ್ಷಗಳ ಹಿಂದಿನ ಕಾಂಗ್ರೆಸ್ ಸರ್ಕಾರದ ಶಾಸಕರೇ ಅದನ್ನು ಪುರಸಭೆಗೆ ಹ್ಯಾಂಡ್ ಓವರ್ ಮಾಡಿಕೊಂಡು ಅಲ್ಲಿ ಅಲೋಟ್ ಮಾಡಿದ್ದಾರೆ, ಪ್ಲಾಟ್ಗೆ ಅಲೋಟ್ ಮಾಡಿದ್ದಾರೆ. ಆ ಬಿಲ್ಡಿಂಗ್ ಕಟ್ಲಕ್ಕೂ ಪರ್ಮಿಷನ್ ಕೊಟ್ಟಿದ್ದಾರೆ. ಅಲ್ಲೆಲ್ಲ ಟ್ಯಾಕ್ಸು ಕೂಡ ಅವ್ರು ಕಟ್ತಾ ಇದ್ದಾರೆ. ಮತ್ತು ಮೂಲಭೂತ ಸೌಕರ್ಯ ಎಲ್ಲನೂ ಅಲ್ಲಿ ಮಾಡಿದ್ದಾರೆ ಅವರು. ಆದರೆ ಆ ಕೋರ್ಟಿನ ಮುಖಾಂತರ ಅದು ಅವರಿಗೆ ಸಿಗದೇ ಇದ್ದಾಗ ಅವರು ನಿನ್ನೆ JC ಮುಖಾಂತರ ಎಲ್ಲ ನೆಲಸಮ ಆಗ್ಯಾವ ಬಿಲ್ಡಿಂಗ್ಗಳು. ಒಂದು ದೊಡ್ಡ ಏರಿಯಾನ ಅದ ಅದು. ಯಾಕಂದ್ರೆ ಸುಮಾರು 2-2.5 ಎಕರೆ ಜಮೀನಲ್ಲಿ ಇರ್ತಕ್ಕಂಥ ಮನೆಗಳೆಲ್ಲ ಅವು ನೆಲಸಮ ಆಗ್ಯಾವ. ಅಲ್ಲಿ ಎಂಥ ಕಾರ್ಮಿಕ ಎಂಥವ್ರು ಅದಾರ ಅಂದ್ರೆ ಬಡವರು ಅದಾರ ಅಲ್ಲಿ. ಮತ್ತು ಅಲ್ಲಿ ಏನು ನಮ್ಮ ಮುಖ್ಯಮಂತ್ರಿಗಳು ಅಹಿಂದ ಅಂತ ಹೇಳ್ಕೊಂಡು ಇವತ್ತು ರಾಜ್ಯಭಾರವನ್ನು ಮಾಡಿದಾರೆ. ಇವರೆಲ್ಲ ಅಹಿಂದಾನ ಹೆಚ್ಚದಾರು, ಅಲ್ಪಸಂಖ್ಯಾತರು ಭಾಳ ಅದಾರ ಅಲ್ಲಿ. ಮತ್ತು ಹಿಂದೂ ವರ್ಗದವರು ಭಾಳ ಅದಾರ, SC ST ಇದಾರೆ. ಈ ಅವರೇ ಅಹಿಂದ ಜನನ ಇರೋದ್ರಿಂದ ಇವತ್ತು ಅತಿ ಬಡವರು ಅದಾರ. ಅವ್ರ ದಿನನಿತ್ಯ ಕೆಲಸ ಏನಂದ್ರೆ ಅದು ಪಟ್ಟಣದಲ್ಲಿ ಸೆಂಟ್ರಲ್ಲಿ ಇರ್ತಕ್ಕಂಥ ಬಡಾವಣೆ ಆಗಿರೋದ್ರಿಂದ ಅವ್ರು ದಿನನಿತ್ಯ ಅವ್ರ ಮನೆ ಬೇರೆ ಮನೆಗಳಿಗೆ ಕೆಲಸ ಹೋಗ್ಬೇಕು. ಅವ್ರು ಮುಸುರು ತಿಕ್ಕಾಗೋ ಅಥವಾ ಬಾಂಡೆ ಒಗಿಲಿಕ್ಕೆ ಅಥವಾ ಈ ಸಣ್ಣ ಸಣ್ಣ ಕೆಲಸ ಮಾಡತಕ್ಕ ಸಣ್ಣ ಸಣ್ಣ ಕಾರ್ಮಿಕರು ಇರೋದ್ರಿಂದ ಇವತ್ತು ಆ ಬಿಲ್ಡಿಂಗನ್ನು ನೆಲಸಮ ಮಾಡಿದ್ರಿಂದ ಅವ್ರು ನಿರ್ಗತಿಕರಾಗ್ಯಾರ. ಅವರ ಮನೆ ಕಟ್ಟಬೇಕಾದ್ರೆ ಸಾಲ ಮಾಡಿ ಸಾಲ ಕೂಡ ಪರಿಪೂರ್ಣ ಮುಟ್ಟಿಲ್ಲ. ಕೆಲವೊಬ್ರು ಮನೆ ಕಟ್ಟಿ 6 ತಿಂಗಳು 4 ತಿಂಗಳು ಆಗ್ಯಾವ ಮನೆಗಳು, ಹೊಸ ಮನೆಗಳು ಅದಾವ. ಅಂಥ ಮನೆಗಳು ನೆಲಸಮ ಮಾಡ್ಯಾರ ಇವತ್ತು. ನಿನ್ನೆ ನಾವು ನಮ್ಮ ಮಾಜಿ ಶಾಸಕರಂತ ಭೂಷಣವ್ರ ನೇತೃತ್ವದಲ್ಲಿ ನಾವು ಸ್ಥಳಕ್ಕೆ ಹೋದಾಗ ಅಲ್ಲಿ ಆ ಹೆಣ್ಮಕ್ಳು ಅಳ್ತಕ್ಕಂಥ ರೋದನ ನೋಡಿದ್ರೆ ನಿಜವಾಗಿ ಕೂಡ ಕಲ್ಲು ಕರಗಬೇಕು, ಮನುಷ್ಯ ಅಂತೂ ಅಲ್ಲ, ಕಲ್ಲು ಕರಗುವಂಥ ಅವರ ನೋವು ಅದ ಅಲ್ಲಿ. ಕಲ್ಲು ಹೃದಯ ಇದ್ರೂ ಕರಗಬೇಕು ಅಂಥ ಒಂದು ನೋವು ಅದ. ನಾವು ಕೂಡ ನಿನ್ನೆ ಕಣ್ಣೀರನ್ನು ನಮಗೂ ಕೂಡ ಕಣ್ಣೀರು ಬಂದು ಅಲ್ಲಿ. ಇಂಥ ಒಂದು ಪರಿಸ್ಥಿತಿ ಒಳಗೆ ಇವತ್ತು ಕಾಂಗ್ರೆಸ್ಸಿನ ಉಸ್ತುವಾರಿ ಸಚಿವರು ಅಲ್ಲಿ ಬಂದಿಲ್ಲ, ಒಬ್ಬ ಕಡೆ ಜಿಲ್ಲಾ DC ಯಾರಾದ್ರು ಬರ್ಬೇಕಾಗಿ DC ಅವರು ಕೂಡ ಅಲ್ಲಿ ಬಂದಿಲ್ಲ. ಇದು ಭಾಳ ಕೆಟ್ಟ ಒಂದು ಘಟನೆ ಅದು. ಅಂಥ ಪರಿಸ್ಥಿತಿಯಲ್ಲಿದ್ದಂಥ ಕುಟುಂಬಗಳಿಗೆ ನ್ಯಾಯ ಕೊಡಬೇಕಾದದ್ದು ಸರ್ಕಾರ ಜವಾಬ್ದಾರಿ. ಕೂಡಲೇ ಎಚ್ಚೆತ್ತು ಇವತ್ತು ಮುಖ್ಯಮಂತ್ರಿಗಳು ಅವರಿಗೆ ಜಾಗ ಕೊಡ್ತಕ್ಕಂಥದ್ದು, ಮನೆ ಕಟ್ಟಿ ಕೊಡ್ತಕ್ಕಂಥದ್ದು, ಅವ್ರಿಗೆ ಏನೂ 1 ರೂಪಾಯಿ ಖರ್ಚು ಮಾಡೋ ಸಾಧ್ಯ ಇಲ್ಲ ಇವತ್ತು. ಅಂತ ಅಟ್ಟು ಕಟ್ಟಿ ಭಾಳಷ್ಟು ಬಡವರದಾರ. ಪರಿಪೂರ್ಣ ಅವ್ರಿಗೆ ನೀವು ಚಾವಿ ಹಾಕಿ ಕೊಡೋ ಮಟ್ಟದಲ್ಲಿ ಕೂಡ ಮನೆ ಕೊಡ್ಬೇಕು ಅವ್ರಿಗೆ. ಮತ್ತು ಮನೆ ಎಲ್ಲಿ ಕೊಡ್ಬೇಕಂದ್ರೆ ಎಲ್ಲರೇ ದೂರ ಕೊಟ್ಟರೆ ಆಗೋದಿಲ್ಲ. ಯಾಕಂದ್ರೆ ಅವ್ರು ದಿನನಿತ್ಯ ಸಿಟಿ ಒಳಗೆ ಮನೆಗಳೇ ಹೋಗಿ ಕೆಲಸ ಮಾಡ್ತಕ್ಕಂಥ ಇರೋದ್ರಿಂದ ಅವ್ರಿಗೆ ಪಟ್ಟಣ ಸಮೀಪನೇ ನೀವು ಆ ಜಾಗ ಗುರುತಿಸಬೇಕು, ಅವ್ರಿಗೆ ಮನೆ ಕಟ್ಟಿ ಕೊಡ್ತಕ್ಕಂಥ ಕೆಲಸ ಆಗಬೇಕು ಅಂತ ಒತ್ತಾಯ ನಾವು ಮಾಡ್ತಾ ಇದೀವಿ ಭಾರತೀಯ ಬಿಜೆಪಿ. ಇದು ಇಷ್ಟೇ ಅಲ್ಲ, ನಾವು ಇವು ರಾಜ್ಯಕ್ಕೆ ಕೂಡ ಗಮನಕ್ಕೆ ತಂದೀನಿ ಜಿಲ್ಲಾಧ್ಯಕ್ಷನಾಗಿ. ನಾವು ಇಡೀ ಬಿಜಾಪುರ ಎಲ್ಲ ನಾಯಕರ ಜೊತೆಗೆ ನಾವು ಇದರ ಹೋರಾಟವನ್ನು ದೊಡ್ಡ ಪ್ರಮಾಣದಲ್ಲಿ ತೆಗೆದುಕೊಳ್ತಕ್ಕಂಥ ಒಂದು ನಿರ್ಣಯ ನಾವು ಮಾಡಬೇಕಾಗೈತಿ. ಕೂಡಲೇ ಇವತ್ತು ಮುಖ್ಯಮಂತ್ರಿಗಳು, ಇವತ್ತು ಎಲ್ಲ ಬಿಜಾಪುರ ಜಿಲ್ಲೆಯ ಮಂತ್ರಿಗಳು, ಜಿಲ್ಲಾಧಿಕಾರಿ ಹಿಡ್ಕೊಂಡು ಎಲ್ಲ ಅಧಿಕಾರಿಗಳು ಜಾಗೃತರಾಗಿ ಬೇಗನೆ ಅವ್ರಿಗೆ ನ್ಯಾಯ ಕೊಡ್ತಕ್ಕಂಥ ಪರಿಸ್ಥಿತಿ ಮಾಡಕ್ಕೆ ರೋಡ್ನಾಗ ಅದಾರ ಅವ್ರು ಇವತ್ತು ಬೇಗ ನ್ಯಾಯ ಕೊಡ್ತು ಒತ್ತಾಯ ಮಾಡ್ತಾ ಇದ್ದೀವಿ.
ಜಿಲ್ಲಾಕ್ಕೆ ಮನವಿ ಕೊಟ್ಟಿದ್ದು ಸರ್ ಇವತ್ತು ನಾವು. ಇದನ್ನು ಮತ್ತೆ ಮುಂದೆ ನಮ್ಮ ಸರ್ಕಾರಕ್ಕೂ ನಾನು ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ರಾಜ್ಯ ನಾಯಕರು ಕೂಡ ಈ ವಿಷಯ ಮುಟ್ಟಿಸಿದ್ದೀನಿ. ಅವರು ಕೂಡ ಇವ ಭೂಷಣವ್ರನ್ನ ಕರ್ಸ್ಕೊಂಡಿದ್ದಾರೆ. ಭೂಷಣ್ ನಮ್ಮ ಮಾಜಿ ಶಾಸಕ ಭೂಷಣವರು ಇವತ್ತು ಬೆಂಗಳೂರಿಗೆ ಹೋಗಿದ್ದಾರೆ. ಅವರೆಲ್ಲ ಕುಳಿತು ಒಂದು ಚರ್ಚೆ ಮಾಡಿ ಆ ಜನರಿಗೆ ಯಾವ ರೀತಿ ನ್ಯಾಯ ಕೊಡಬೇಕು ಅಂತಕ್ಕಂಥದ್ದು, ಸರ್ಕಾರಕ್ಕೆ ಯಾವ ರೀತಿ ಒತ್ತಡ ಮಾಡ್ಬೇಕಂತಕ್ಕಂಥ ಒಂದು ಚರ್ಚೆ ಕೂಡ ಬೆಂಗಳೂರು ನಡೆದಿದೆ ಇವತ್ತು.
ಈಗಾಗಲೇ 7 ದಿವಸ ಆಯಿತು. ಸಿಂದಗಿ ನಗರದಲ್ಲಿ ಬರ್ತಕ್ಕಂಥ 23ನೇ ವಾರ್ಡ್ನಲ್ಲಿ 842/1 ಸರ್ವೆ ನಂಬರ್ದಲ್ಲಿ ಇರ್ತಕ್ಕಂಥ 84 ಕುಟುಂಬಗಳನ್ನು ಅಲ್ಲಿಯ ಪುರಸಭೆಯ ಒಂದು ನಿರ್ಲಕ್ಷ್ಯದಿಂದ ಇವತ್ತು ಬೀದಿಗೆ ತಂದಿದ್ದಾರೆ. ಅವರ ಕುಟುಂಬದ ಕಣ್ಣೀರು ನೋಡ್ಬೇಕು ನಾವು. ಅವ್ರು ಬಂದು ಆ ಪುರಸಭೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಕರೆದುಕೊಂಡು ಬಂದು 84 ಕುಟುಂಬಗಳ ಮನೆಗಳನ್ನು 1 ಅಂತಸ್ತು, 2 ಅಂತಸ್ತು, 3 ಅಂತಸ್ತು ಮನೆಗಳನ್ನ ಕಟ್ಟಿದಂತ ಸುಮಾರು 30 ವರ್ಷದಿಂದ ಅಲ್ಲಿ ವಾಸ ಮಾಡ್ತಾ ಇದ್ದರು. ಆ ಕುಟುಂಬದವರು ಪುರಸಭೆಯವರು ಅಲ್ಲಿರ್ತಕ್ಕಂಥ ಅವರಿಗೆ ಟ್ಯಾಕ್ಸ್ ಅನ್ನು ಕಟ್ಕೊಂಡಿದ್ದಾರೆ. ಅಲ್ಲಿ ಮೂಲ ಸೌಲಭ್ಯವನ್ನು ಕರೆಂಟು ಮತ್ತು ನೀರು ಮತ್ತು CC ರಸ್ತೆ ಮಾಡಿದ್ದಾರೆ. ಆ ಕುಟುಂಬದವರು ಯಾಕಾದ್ರೂ ನೀವು ನಮ್ಮನ್ನು ಟ್ಯಾಕ್ಸ್ ಕಟ್ಕೊಂಡಿರಿ, 30 ವರ್ಷ ವಾಸ ಮಾಡಕ್ ಬಿಟ್ಟಿದ್ದೀರಿ, ಈಗ ಬಂದು ಏಕಾಏಕಿ ಯಾರೋ ಒಬ್ಬ ಖಾಸಗಿ ಒಡೆತನದಲ್ಲಿರ್ತಕ್ಕಂಥ ಭೂಮಿಯನ್ನು ಅವರು ಸುಪ್ರೀಂ ಕೋರ್ಟ್ ಹೈಕೋರ್ಟ್ನಲ್ಲಿ ಆರ್ಡರ್ ಮಾಡ್ಕೊಂಡ್ ಬಂದಿದ್ದಾರೆ. ಆರ್ಡರ್ ಮಾಡೋಕೆ ಕೂಡ ಬಂದ ತಕ್ಷಣ ಈಗಾಗಲೇ ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಅಲ್ಲಿಯ ಪುರಸಭೆಯವರು ನಿರ್ಲಕ್ಷ್ಯ ವಹಿಸಿದ್ರಿಂದ 84 ಕುಟುಂಬಗಳು ಇವತ್ತು ಬೀದಿಗೆ ಬಂದಿದ್ದಾವೆ. ಅದಕ್ಕಾಗಿ ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ಲಿಕ್ಕೆ ವಿನಂತಿ ಮಾಡ್ತಿದ್ದೀನಿ. ಏನಪ್ಪಾ ಅಂತಂದ್ರೆ ಕೂಡಲೇ ಎಚ್ಚೆತ್ತುಕೊಂಡು ನಿಮಗ ಸರ್ಕಾರಕ್ಕೆ ಅವಕಾಶ ಇತ್ತು, ಪುರಸಭೆ ಮತ್ತು ಸ್ಥಳೀಯ ಜನಪ್ರತಿನಿಧಿಯವರಿಗೆ ಏನ್ ಅವಕಾಶ ಇತ್ತಪ್ಪ ಅಂತಂದ್ರೆ ನೀವು ಅಲ್ಲಿ 2 ಎಕರೆ ಏನು ಸುಮಾರು ಜಾಗ ಇದಲ್ಲ ಅದನ್ನು ಒತ್ತುವರಿ ಮಾಡ್ಕೋಬೋದಿತ್ತು. ಭೂ ಸ್ವಾಧೀನ ಮಾಡ್ಕೊಂಡು ನೀವು ಸರ್ಕಾರದ ಭೂ ಸ್ವಾಧೀನ ಮಾಡ್ಕೊಂಡು ಅಲ್ಲಿ ಇರ್ತಕ್ಕಂಥ ಪುರಸಭೆಯವರು ಆ 84 ಕುಟುಂಬಗಳಿಗೆ ನ್ಯಾಯ ಒದಗಿಸಿಕೊಳ್ಳಕ್ಕೆ ಅವಕಾಶ ಇತ್ತು. ಆದ್ರೂ ಕೂಡ ತಮ್ಮ ನಿರ್ಲಕ್ಷ್ಯತೆ ವಹಿಸಿದ್ರಿಂದ 84 ಕುಟುಂಬಗಳು ಇವತ್ತಿನ ದಿವಸ 400-500 ಜನ ಬೀದಿಗೆ ಬಂದಿದ್ದಾರೆ. ನೀವು ಹೋಗಿ ನೋಡ್ಬೋದು, ಅಲ್ಲಿ ಮಳೆ ಇದ್ದಂತ ಸಂದರ್ಭದಲ್ಲಿ ಅಂಬೇಡ್ಕರ್ ಸರ್ಕಲ್ ಟೆಂಟ್ ಹೊಡೆದು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ ನೋಡಿ. ಇವತ್ತಿನ ದಿವಸ ಅವ್ರು ಹೋರಾಟ ಮಾಡ್ತಾರೆ, 7 ದಿವಸ ಆಯ್ತು ಇವತ್ತ. ಆದ್ರೂ ಕೂಡ ಯಾರು ಕೂಡ ಇಲ್ಲಿಂದ DC ಆಫೀಸಿಂದ DC ಅವರಾಗಿರ್ಬೋದು, AC ಅವರಾಗಿರ್ಬೋದು ಮತ್ತು ಜಿಲ್ಲೆಯಿಂದ ಉಸ್ತುವಾರಿ ಮಿನಿಸ್ಟರ್ ಯಾರು ಒಬ್ರು ಕೂಡ ಆ ಸ್ಥಳದಲ್ಲಿ ಹೋಗಿಲ್ಲ. ಅವರು ಯಾಕೆ ಹೋಗಿಲ್ಲಪ್ಪ ಅಂದ್ರೆ ಅವರ ಒಂದು ಶಾಮೀಲ್ ಅದಾರ ಅಲ್ಲಿ ಅದರಲ್ಲಿ. ಅದಕ್ಕೆ ದಯವಿಟ್ಟು ನಾನು ಈ ರಾಜ್ಯ ಸರ್ಕಾರಕ್ಕೆ ಮತ್ತು ಸ್ಥಳೀಯ ಪುರಸಭೆಗೆ ಮತ್ತು DC ಅವರ ಮುಖಾಂತರ ಏನ್ ಆಗ್ರಹ ಮಾಡ್ತೀನಪ್ಪ ಅಂತಂದ್ರೆ, ಕೂಡಲೇ ನೀವು ಎಚ್ಚೆತ್ತುಕೊಳ್ಳದೇ ಇದ್ದರೆ ಯಾರಾದರೂ ನೀವು ಒಬ್ಬ ಪ್ರತಿನಿಧಿಯಾಗಿ ಜಿಲ್ಲೆಯ ವತಿಯಿಂದ ಮತ್ತು ರಾಜ್ಯದ ವತಿಯಿಂದ ಯಾರಾದರೂ ಬಂದು ಆ ಕುಟುಂಬಗಳಿಗೆ ನ್ಯಾಯ ಒದಗಿಸಿಕೊಡದೇ ಇದ್ದರೆ ನಾವು ಉಗ್ರವಾದ ಹೋರಾಟ ಮಾಡ್ಬೇಕಾಗ್ತದೆ. ಅದ್ರ ಜೊತೆನೆ ನಿಮ್ಮ ಮನೆಯ ಮುಂದೆ ಮುತ್ತಿಗೆ ಹಾಕ್ಲಿಕ್ಕೆ ನಾವು ಇವತ್ತಿನ ದಿವಸ ಯಾವುದೇ ರೀತಿ ಹಿಂದೇಟು ಹಾಕೋದಿಲ್ಲ. ಯಾಕಂದ್ರೆ ಹಿಂದೆ ನಮ್ಮ 2 ದಿವಸದಿಂದ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ಮಾಜಿ ಶಾಸಕ ಅಂತ Ramesh Jigajinagi ಸಾಹೇಬರು ಅಲ್ಲೆಲ್ಲ ಹೋಗಿ ಬಂದಾಗ ಅವ್ರ ಕಣ್ಣೀರು ನೋಡ್ಬೇಕಂತ ನಾವು ನೋಡಕ್ ಆಗ್ತಾ ಇರಲಿಲ್ಲ. ಯಾಕಪ್ಪ ಅಂತಂದ್ರ ಅಲ್ಲಿರ್ತಕ್ಕಂಥ ಮಕ್ಕಳು ನೋಡ್ಬೋದು, ಸಣ್ಣ ಸಣ್ಣ ಮಕ್ಕಳು ಅವರೆಲ್ಲ ತಮ್ಮ ಒಂದು 25 ವಾರ ಪರಿಶ್ರಮ ಪಟ್ಟು ಒಂದು ಮನಿ ಕಟ್ಬೇಕಾದ್ರೆ ಎಷ್ಟೋ ಪರಿಶ್ರಮ ಪಟ್ಟು ಮನಿ ಕಟ್ಟಿದಾರ. ಅಂತ ಮನೆಯನ್ನು JCB ಮುಖಾಂತರ ಇಟಾಚಿ ಮೂಲಕ ನೀವು ಕೆಡವಿ ಹಾಕಿದ್ದೀರಿ. ಆದ್ರೂ ಕೂಡ ಅಲ್ಲಿರ್ತಕ್ಕಂಥ ಕುಟುಂಬಸ್ಥರ ನಿರಾಶ್ರಿತರಿಗೆ ಯಾರು ಒಬ್ಬ ಬಂದು ಕಣ್ಣೀರು ಒರ್ಸಕ್ ತಯಾರಿಲ್ಲ ಸರ್ಕಾರದ ವತಿಯಿಂದ. ಅದಕ್ಕೆ ನಾವು ಸಿಂದಗಿ ವತಿಯಿಂದ ಇವಾಗ ಬಿಜಾಪುರ ಜಿಲ್ಲೆ ವತಿಯಿಂದ ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಆ ಕುಟುಂಬಗಳಿಗೆ ನಾವು ಬೆಂಬಲವಾಗಿ ನಿಲ್ಲಬೇಕು, ಆ ಕುಟುಂಬಗಳಿಗೆ ಆಶ್ರಯ ಕೊಡಬೇಕು, ಆ ಕುಟುಂಬಗಳಿಗೆ ಸರ್ಕಾರದ ವತಿಯಿಂದ ಏನಾದರೂ ಸಹಾಯ ಸವಲತ್ತು ಕೊಡಿಸ್ಬೇಕಂತ ವಿಚಾರದಲ್ಲಿ ಇಟ್ಕೊಂಡು ಇವತ್ತಿನ ದಿವಸ ನಾವು DC office ಹತ್ರ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ ಬಂಧುಗಳೇ. ಅದಕ್ಕಾಗಿ ಅವರ ಪುರಸಭೆಯವರು ಯಾವುದಾದ್ರೂ ತಾತ್ಕಾಲಿಕವಾಗಿ ಆದರೂ ಅವ್ರಿಗೆ ವ್ಯವಸ್ಥೆ ಮಾಡಿಲ್ಲ. ಆದರೂ ಕೂಡ ಅಲ್ಲಿರ್ತಕ್ಕಂಥ ಪುರಸಭೆಯವರು ಕೈ ಚೆಲ್ಲಿ ಕೂತಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಅವರೇ ಹೋಗಿ ವಾದ ಮಾಡಬಹುದಿತ್ತು, ಇಲ್ಲ ಇವರು 25-30 ವರ್ಷದಿಂದ ನಮ್ಗೆ ಟ್ಯಾಕ್ಸ್ ಕಟ್ಟಿದ್ದಾರೆ, ನಮ್ಮ ಮೂಲಭೂತ ಸೌಕರ್ಯ ಕೊಟ್ಟಿದ್ದೇವೆ, ಅವರಿಗೆ ಯಾವುದೇ ಕಾರಣಕ್ಕೂ ನಾವು ಬೀದಿ ಪಾಲು ಮಾಡಬಾರ್ದು ಅಂತ ವಿಚಾರನ ಇಟ್ಕೊಂಡು ನಾವು ಕೇಳಬೇಕಾಯ್ತು. ಆದ್ರೂ ಕೂಡ ಯಾವ ಒಬ್ಬ ಅಧಿಕಾರಿ ಆಗಲಿ, ಯಾರೇ ಒಬ್ಬ ಪುರಸಭೆ ಚೀಫ್ ಆಫೀಸರ್ ಆಗಲಿ, ಯಾವ ಒಬ್ಬ ಪುರಸಭೆ ಸದಸ್ಯರು ಕೂಡ ಅಲ್ಲಿ ಭಾಗವಹಿಸಿ ಏನೂ ಕೇಳಿಲ್ಲ ಅವರು. ಅದಕ್ಕಾಗಿ ಕೂಡಲೇ ಸರ್ಕಾರ ಮುಂದಾಳತ್ವ ವಹಿಸಿಕೊಂಡು ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಯವರು ಮತ್ತು ಪುರಸಭೆಯವರು ನೀವೇನಾದರೂ ಅವರಿಗೆ ಒಂದು ಆಶ್ರಯ ಕೊಡದೇ ಇದ್ದಿದ್ರೆ, ಇಲ್ಲ ನಾ ಬೇರೆ ಕಡೆಗೆ ಜಾಗ ಕೊಟ್ಟು ಕೊಡ್ತೀನಿ ಅಂತ ಹೂವಾ ಪೂವ ಮಾತುಗಳನ್ನು ಹೇಳ್ತಾ ಇದ್ದೀರಿ ಬಂಧುಗಳು ಇವತ್ತು ದಿವಸ. ಯಾಕೆ ನಿಮ್ಮ ಅಧಿಕಾರಾವಧಿಯಲ್ಲಿ
ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷ ಬೇಕೇ ಬೇಕು. ಅದೇ ಅದರದೇ ಈಗ ಇವು ಅದು ಎರಡು
ಅನ್ಯಾಯ ಆದ ಅವ್ರಿಗೆ ನ್ಯಾಯ ಕೊಡ್ಬೇಕು.
ನಾನು ಸಿಂದಗಿ ಸಂತ್ರಸ್ತರಿಗೆ ಈಗ ನ್ಯಾಯ. ಸಿಂದಗಿ ಸಂತ್ರಸ್ತರಿಗೆ, ಸಿಂದಗಿ ಸಂತ್ರಸ್ತರಿಗೆ, ಸಿಂದಗಿ ಸಂತ್ರಸ್ತರಿಗೆ, ಸಿಂದಗಿ ಸಂತ್ರಸ್ತರಿಗೆ, ಸಿಂದಗಿ ಸಂತ್ರಸ್ತರಿಗೆ ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ. ಸಿಂದಗಿ ಸಂತ್ರಸ್ತರಿಗೆ, ಸಿಂದಗಿ ಸಂತ್ರಸ್ತರಿಗೆ, ಸಿಂದಗಿ ಸಂತ್ರಸ್ತರಿಗೆ ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯ
ಇಲ್ಲ, ಅವ್ರಿಗಲ್ರಿ,
ಇವ್ರು ಇಲ್ಲಲ್ರಿ ಶಾಸಕರು, ನಮ್ಮ ಮಾಜಿ ಶಾಸಕರಿಲ್ಲ.
ಸರ್ಕಾರ ಸಿದ್ದರಾಮಯ್ಯ ಕೇಳ್ಬೇಕು.
ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಈರಣ್ಣ ರಾವರವರು ಮಾತಾಡ್ಬೇಕಂತ ಹೇಳಿ ಕೇಳ್ಕೊಂತ.
ಯಾಕಂದ್ರೆ ಅವ್ರು ಸಿಂದಿಗೆ ಅವ್ರು ಅದಾರ, ಅವ್ರು ಪರಿಪೂರ್ಣ ಅದ್ರ ಬಗ್ಗೆ.
ಇನ್ನೋರ್ವ ಪ್ರಧಾನ ಕಾರ್ಯದರ್ಶಿ ಅಂತ ಸಾಬಣ್ಣ ಮಾಸಾಳ್ ಅವರೇ, ಎಸ್ ಎ ಪಾಟೀಲ್ ಅವರೇ, ಸಂಜಯ್ ಪಾಟೀಲ್ ಅವರೇ ಹಾಗೂ ಈ
ಒಂದು ವಾರದ ಹಿಂದನ ಅಲ್ಲಿ 84 ಸರ್ವೆ ನಂಬರ್ದಲ್ಲಿ 842 ಸರ್ವೆ ನಂಬರ್ದಲ್ಲಿ ಏನ ಮನೆಗಳಿದ್ದು ಅವನ್ನೆಲ್ಲ ಧ್ವಂಸ ಆಗಿದಾವ. ಅವು ಕೋರ್ಟ್ ಮುಖಾಂತರ ಆಗಿದಾವ. ಅದಕ್ಕೆ ಪುರಸಭೆ ಸರಿಯಾದ ದಾಖಲಾತಿ ಒಪ್ಸಿದ್ದಿಲ್ಲ ಗೊತ್ತಿಲ್ಲ, ಅದು ಒಂದು ಭಾಗ. ಆದ್ರೆ ಇವತ್ತು ಅಲ್ಲಿದ್ದಂಥ ನಿವಾಸಿಗಳು ಹೆಂಗದಾರ ಅಂದ್ರೆ, ಮುಂಜಾನೆ ಎದ್ರಂದ್ರ ಅವರು ಬಾಂಡೆ ತಿಕ್ಲಕ್ಕೆ ಹೋಗಿ ಬೇರೆಯವ್ರ ಮನೆಗೆ ಬಾಂಡೆ ತಿಕ್ಲಿಕ್ಕೆ ಹೋಗ್ಬೇಕು, ಅರಿವಿ ಒಗಿಲಿಕ್ಕೆ ಹೋಗ್ಬೇಕು.
ದಿನನಿತ್ಯ ದುಡಿಲಾರ್ದ ಹೊಟ್ಟೆ ತುಂಬಲಾರ್ದಂಥವ್ರ ಆ ನಿವಾಸಿಗಳದಾರ. ಅಲ್ಲಿ ಯಾರದಾರ ಅಂದ್ರೆ ಅಲ್ಪಸಂಖ್ಯಾತರದಾರು, ಹಿಂದುಳಿದ ವರ್ಗದವ್ರದಾರು, SC ST ಅದಾರ. ಮೇಜರ್ 90% ಜನ ಅವ್ರದಾರ. ಇವತ್ತು ಅಹಿಂದ ಸರ್ಕಾರ ಅಂತ ಹೇಳ್ಕರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ಇಲ್ಲಿವರೆಗೂ ಕೂಡ ಅಲ್ಲಿ DC ಅವರು ಬಂದಿಲ್ಲ. ಅಧಿಕಾರಿಗಳು DC ಅವ್ರು ಬರ್ಬೇಕಂತ ಆಸೆ ಇತ್ತು. ಇಶ್ಯೂ ಸಣ್ಣದಲ್ಲ. ಇವತ್ತು ನಮಗೆ ನೋವು ಅದ. DC ಆಫೀಸಾಗ ಅದೀವು, DC ಅವ್ರಲ್ಲಿ ಬರ್ಬೇಕಾಗಿತ್ತ ಫಲಾನು ಆಸೆ ಪಟ್ಟಾರ. DC ಅವ್ರು ಬಂದಿಲ್ಲ, ಉಸ್ತುವಾರಿ ಮಂತ್ರಿಗಳಿಲ್ಲ, ಯಾರೂ ಇಲ್ಲ. ಇವತ್ತು ಅವ್ರು ನಿರ್ಗತಿಕರ ರೋಡ್ನಾಗ ಅದಾರ. ಅವ್ರು ಅಲ್ಲೇ ಅಡಿಗೆ ಮಾಡ್ಕೋತಾರ, ಅಲ್ಲೇ ತಿಂತಾರ, ಮ್ಯಾಲ ತೋರ್ಸಕ್ಕಿಲ್ಲ ಅವ್ರಿಗೆ, ಟೆಂಟ್ ಹಾಕಕ್ ಅವಕಾಶ ಕೊಟ್ಟಿಲ್ಲ. ಇಂಥ ಒಂದು ಪರಿಸ್ಥಿತಿ ಒಳಗ ಆ ಸಿಂದಗಿ ನಾಗರಿಕರದಾರ. ಅದಕ್ಕೆ ಕೂಡಲೇ ನಾ DC ಅವ್ರಿಗೆ ಇವತ್ತು DC ಆಫೀಸಾಗ ಮನವಿ ಮಾಡ್ತೀನಿ. ಕೂಡಲೇ DC ಅವ್ರು ತಾವೇ ಹೋಗ್ಬೇಕು ಖುದ್ದಾಗಿ. ಉಸ್ತುವಾರಿ ಮಂತ್ರಿ ಎಲ್ಲಾರ ಗೊತ್ತಿಲ್ಲ, ಇನ್ನು ನೇಮಕ ಆಗೈತಿಲ್ಲ ಗೊತ್ತಿಲ್ಲ. ರಾಜ್ಯಗಳನ್ನು ವಾತಾವರಣ ಬಿಜಾಪುರ ಜಿಲ್ಲೆಯೊಳಗೆ ಅದ ಇವತ್ತು. ಅದು ಕೂಡಲೇ ಈಗ ಬಹಳಷ್ಟು ವಿಷಯಗಳು ಅದಾವ. ಯಾಕಂದ್ರೆ ನಾವು ಬಿಜಾಪುರ ಜಿಲ್ಲೆ ಭಾರತೀಯ ಜನತಾ ಜಿಲ್ಲಾಧ್ಯಕ್ಷನಾಗಿ ಇವತ್ತು ಪ್ರತಿ ತಾಲೂಕಿನಲ್ಲೂ ಕೂಡ ಪ್ರವಾಸ ಮಾಡಕತ್ತೀನಿ. ಸಾಕಷ್ಟು ಮಳೆಯಾಗಿ ಬೆಳೆ ಅಂತೂ ನಾಶ ಆಗಿಬಿಟ್ಟಾವ್, ಮನೆಗಳು ಬಿದ್ದಾವ, ಅವು ಬಿಡ್ರಿ ಒಂದು ಭಾಗ ಅದು. ಅದ್ರ ಬಗ್ಗೆ ನಂತರ ನಾವು ಸಪ್ರೇಟ್ ಆಗಿ ಹೋರಾಟ ಮಾಡ್ಕೊಂಡು ಮಾಡೋರ್ದೇವು. ಇವತ್ತು ತೀವ್ರಗತಿಯಲ್ಲಿ ಆ ರೋಡ್ನಾಗ ಅದಾರ, ಮಳೆ ಆಗತೈತಿ, ನಿರಾಶ್ರಿತ ಸಣ್ಣ ಸಣ್ಣ ಮಕ್ಕಳು ಅದಾವ, ಆ ಮಳೆಯಲ್ಲಿ ಕೂತಾರ. ಅವ್ರಿಗೆ ನೀವು ಬೇಗನೆ ಅರ್ಜೆಂಗತಿ ಇವತ್ತು ಯಾರು ಅಧಿಕಾರಿ ಬರಕತ್ತಿಲ್ಲ. ಅದು ಕೂಡಲೇ ನಾವು ಕೂಡ ಈ ಭಾರತೀಯ ಜನತಾ ಜಿಲ್ಲಾಧ್ಯಕ್ಷನಾಗಿ ಇದು ರಾಜ್ಯಕ್ಕೆ ಕೂಡ ನಾನು ಮಾಹಿತಿ ಕೊಟ್ಟಿದ್ದೀನಿ. ಇದು ರಾಜ್ಯದಿಂದಲೂ ಕೂಡ ಹೋರಾಟ ನಡೀತೈತಿ. ಇವತ್ತು ಸರ್ಕಾರ ಎಚ್ಚೆತ್ತುಕೊಂಡು ಕೂಡಲೇ.
ಮನವಿ. ಈ ಮೇಲಿನ ವಿಷಯದ ಅನ್ವಯ ತಮ್ಮಲ್ಲಿ ತಿಳಿಯ ಬಯಸುವುದೇನೆಂದರೆ, ವಿಜಯಪುರ ಜಿಲ್ಲೆಯ ಸಿಂದಗಿ ನಗರ ವ್ಯಾಪ್ತಿಯ ವಾರ್ಡ್ ನಂಬರ್ 23ರಲ್ಲಿನ ಸರ್ವೆ ನಂಬರ್ 842/1 ಕ್ಷೇತ್ರ 4 ಎಕರೆ ಪುರಸಭೆಯ ಜಮೀನಿನಲ್ಲಿ 2004ನೇ ಇಸ್ವಿಯಲ್ಲಿ ಅಂದಿನ ಶಾಸಕರು, ಪುರಸಭೆ ಅಧಿಕಾರಿಗಳು ಹಾಗೂ ತಹಶೀಲ್ದಾರರ ಸಮ್ಮುಖದಲ್ಲಿ ಸರಿಸುಮಾರು ಕಟ್ಟಡ ಪರವಾನಗಿ ನೀಡಿ ಪುರಸಭೆ ತೆರಿಗೆಯೂ ಕೂಡ ಭರಣಿ ಮಾಡಿರುವರು. ಇದರಿಂದ ಪುರಸಭೆಯ ಮೂಲಭೂತ ಸೌಕರ್ಯವನ್ನು ಒದಗಿಗಳಿಗೆ ತೆರವುಗೊಳಿಸಿ ಅನ್ಯಾಯವೆಸಗಿರುತ್ತಾರೆ. ಸಂಬಂಧಿಸಿದ ಸರ್ವೆ ಹಾಗೂ ಇನ್ನಿತರ ಆಡಳಿತ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಇಂದು 80.